Vijayapura ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಜಲಾಶಯ ಸಮೀಪ ಭಾರತೀಯ ದ್ರಾವಿಡ ದಲಿತ ಸೇನಾ ಸಂಘಟನೆ ವತಿಯಿಂದ ಸತ್ಯಾಗ್ರಹ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಭ್ರಷ್ಟ ಅಧಿಕಾರಿಗಳನ್ನ ವಜಾ ಮಾಡಬೇಕು, ಕೂಡಲೇ ನಮ್ಮ ಕಷ್ಟಗಳನ್ನು ಪರಿಹರಿಸಿ ಅನುಕೂಲ ಮಾಡಿಕೊಡಬೇಕು ಅಂತ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದ ಮಹಿಳೆಯರು, ಪ್ರತಿಭಟನಾಕಾರರು, ಕಾರ್ಯಕರ್ತರು ಆಗ್ರಹಿಸಿದರು.
ನಾವು ಸುಮಾರು ಹನ್ನೊ ಹದಿನೈದನೇ ತಾರೀಕು ಹನ್ನೊಂದು ತಿಂಗಳೊಳಗೆ ನಾವು ಕ್ಯಾನಲ್ ಕಳಪೆ ಕಾಮಗಾರಿ ಆಗ್ಯಾವ ಅಂತೇಳಿ ಕೇಸಂದ್ರೆ ಏನದ ಅರ್ಜಿ ಮಾಡಿದ್ದೇವೆ. ಅರ್ಜಿ ಮಾಡಿದಾಗ ಮೇಲೆ ಎಸ್ ಸಿ ಎಸ್ ಸಿ ಬರತಕ್ಕಂಥ ಗೋವಿಂದ ರಾಠೋಡ್ ಅವರಿಗೆ ಮತ್ತು ಶಿವಗುಣಸ್ ಅವರಿಗೆ ಮತ್ತು ಶ್ರೀಶೈಲ್ ಅವರಿಗೆ ಅರ್ಜಿ ಮಾಡಿದಾಗ ಅವ್ರು ಅರ್ಜಿ ಗಮನಿಸಲಾರ. ಇವತ್ತಿಗೆ ಎಂಟು ತಿಂಗಳಾಯ್ತು, ಯಾಕೆ ಮಾಡ್ರಿ ಏನು ಮಾಡ್ರಿ, ಫೋಟೋ ಸಮೇತ ವಿಡಿಯೋ ಸಮೇತ ಕೆಲಸ ಕಳಪೆ ಆಗ್ಯದ ಸರ, ರೈತರಿಗೆ ಅನಾನುಕೂಲ ಆಗ್ಲಕತ್ತಿಲ್ಲ, ಭಾಳ ಸಮಸ್ಯೆ ಆಗ್ಲಕತ್ತೈತಿ ಅವ್ರಿಗೆ, ಕೆಲಸ ಏನೋ ನೀರೇ ಬಿಟ್ಟಿಲ್ಲ ಒಡೆದೋಗ್ಯಾವ ಅಂತೇಳಿ ನಾವೇನಾದ್ರು ಅರ್ಜಿ ಮಾಡಿದ್ರೆ ಅವ್ರಿಗೆ ಕ್ಯಾರಿ ಅಂತೇಳಿ ಮಾತಾಡಲಿಲ್ಲ ಯಾರು ಅಧಿಕಾರಿಗಳು. ಈ ಅಧಿಕಾರಿಗಳು
ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದು ನಿಮ್ಮ ಗಮನಕ್ಕೆ ಏನ್ರಿ ಹೇಳ್ಯಾರೇನ್ರಿ?
ಇಲ್ರಿ, ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ರಿ ಸರ್, ಕಳ್ಸ ಸರ್ ಬಂದು ನಮ್ದು ಏನು ಮನೆ ಅದಪ್ಪ ನಿಮ್ದೈತೆ ಬಂದು ಕೇಳ್ಕೊಂಡವ್ರು ಸಾಹೇಬ್ರಿಗೆ ಹೇಳ್ತೇವೆ ನಿಮ್ದು ಏನಾದ್ರು ಹೇಳ್ರಿ ಅಂತಂದಾಗ ನಾವು ಅದು ಲೆಟರ್ ಪಡ್ ಮುಖಾಂತರ ಬರ್ದು ಕೊಟ್ಟೇವ್ರಿ ಸರ.
ಹಾಂ,
ನಮ್ಮ ಉದ್ದೇಶ ಇಷ್ಟೇ ಸರ, ಕ್ಯಾನಲ್ಗಳು ಭಾಳ ಕಳಪೆಯಾಗಿ ಈಗ ನೀರು ಬಿಡೋರು ಹರಿದೋಗ್ಯಾವ. ಅದಕ್ಕಾಗಿ ಅಧಿಕಾರಿಗಳಿಗೆ ಕಾರ್ ಕೊಟ್ಟು ಇವ್ರಿಗೆ ಎರಡು ಲಕ್ಷ ಪೇಮೆಂಟ್ ಕೊಟ್ಟು ರೈತರಿಗೆ ಅನುಕೂಲ ಆಗಲಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅನುಕೂಲ ಆಗಲಿ, ಎಲ್ಲರೂ ಇದು ಒಳ್ಳೇದಾಗಲಿ ಅಂತ ಹೇಳಿ ಇವರಿಗೆ ಎಲ್ಲ ಅಧಿಕಾರಿಗಳು ಕೊಟ್ರೆ ಅಧಿಕಾರಿಗಳು ಎಲ್ಲರೂ ಸೇರಿ ಗುತ್ತಿಗೆದಾರ ಜೋಡಿ ಕಾಂಟ್ರಾಕ್ಟರ್ ಜೊತೆ ಶಾಮೀಲಾಗಿ ಏನದ ಒಟ್ಟು ಹೊಲಸು ಕೆಲಸ ಮಾಡ್ಯಾರ. ಯಾಕೆ ಹಿಂಗೆ ಮಾಡ್ರಿ ಅಂತ ಕೇಳಿದಾಗ ಏನದ ನಮ್ಗೇನು ಉತ್ತರ ಕೊಡ್ಲಾರಕ್ಕ. ಆಗ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಈಗೇನು ಏನು ಭ್ರಷ್ಟ ಅಧಿಕಾರಿಗಳ ಹೆಸರೇನು ಹಾಕಿ ಇಲ್ಲಿ ಬ್ಯಾನರ್ದಾಗ ಆ ಅಧಿಕಾರಿಗಳ ಸೇವೆ ಒಂದು ವಜಾ ಮಾಡ್ಬೇಕು. ಇವು ಮೂರು ಅಧಿಕಾರಿಗಳು ಇಲ್ಲಿದ್ದು ಭಾಳ ದಿನ ಆಯ್ತು. ಇವ್ರಿಗೆ ಏನಪ್ಪ ಅಂದ್ರೆ ಯಾರಂದ್ರೂ ಭಯನೇ ಇಲ್ಲ, ಈ ಕೆಲಸದ ಭಯ ಇಲ್ಲ.
ಯಾರು ರೀ ಅಧಿಕಾರಿಗಳು ಹೆಸರು ಏನದ್ರಿ?
ಅವರು ಗೋವಿಂದ ರಾಠೋಡ್ ಅಂತ ಹೇಳಿದ್ರ ಸರ್ ಎಸ್ ಸಿ ಅವರು, ಶಿವಗುಣಿಸಿ ಅವರು ಡಬಲಿ, ಶ್ರೀಶೈಲ್ ಬಿರಾದಾರ್ ಅಂತ ಹೇಳಿ ಎ ಡಬ್ಲ್ಯೂ ಇವ್ರು ಅಮಾನತ್ ಆಗ್ಬೇಕು ಅಂತೇಳಿ ಕೂತೇವೆ ಸರ್.
ಹೌದು ರೀ. ಹಾಂ ರೀ. ಇವ್ರಿಗೆ ಅಮಾನತು ಆಗ್ಬೇಕು ರೀ.
ಇವ್ರು ಅಮಾನತ್ ಆಗ್ಲೇಬೇಕು ಸರ್, ಅಲ್ಲಿವರೆಗೆ ನಾವು ಇದು ಹೋರಾಟ ಬಿಡಲ್ಲ ಸರ್.
ಓಕೆ, ಧನ್ಯವಾದಗಳು. ಏನದ ನಿಮ್ಮ ಹೆಸರು ಏನದ್ರಿ?
ಸೋಮು ಹಟ್ಟಿ ಭಾರತೀಯ ದ್ರಾವಿಡ ದಲಿತ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ಮಾತಾಡಿದ್ರಿ.
ಧನ್ಯವಾದಗಳು.
ಸರ್ಕಾರನ ಎಲ್ಲಾರನ್ನ ಅವ್ರು ವಜಾ ಮಾಡ್ಬೇಕ್ರಿ. ಇದು ನ್ಯಾಯ ನಮಗೆ ಸಿಗ್ಬೇಕ್ರಿ.
ಎಲ್ಲರೂ ವಜಾ ಮಾಡಬೇಕು, ನ್ಯಾಯ ಸಿಗಬೇಕು.
ಹಾಂ, ಹ್ಞೂ, ಸಿಗ್ಬೇಕ್ರಿ.
ಹಾಂ, ನ್ಯಾಯ ಸಿಗುತ್ತನ ನೀವು ಸತ್ಯಾಗ್ರಹಕ್ಕೆ ಹೇಳಲ್ಲ.
ನಾವು ನಾವು ಸತ್ಯ ಹೇಳಲ್ರಿ. ಹಾಂ, ಸತ್ಯ ಉಪವಾಸ ಸತ್ಯಾಗ್ರಹ ಅದೀವಿ ರೀ ನಾವು.
ಹಾಂ, ಇದು ಉಪವಾಸ ಸತ್ಯಾಗ್ರಹ ಅದ. ಹಾಂ ಹಾಂ, ಓಕೆ, ಹೇಳ್ರಿ.
ಹ್ಞೂ, ಆದ್ರೆ ಇದು ನ್ಯಾಯ ಸಿಗತನ ನಾವು ಹೋಗುದಿಲ್ಲ ರೀ.
ನ್ಯಾಯ ಸಿಗುತ್ತನ ಹೇಳಲ್ಲ.
ಹ್ಞೂ, ಹೇಳಲ್ರಿ.
ಏನದ ನಿಮ್ಮ ಹೆಸರು ಏನದ್ರಿ?
ನಾವು ದೇವಕಿ ಪಾವಡೆಪ್ಪ ಕುರಿ ರೀ. ನಾವು ಕುದುರೆ ಸಾಲ ಹುಡುಗಿಯರು. ಹಾಂ, ನಾವು ಹೆಣ್ಮಕ್ಳು ಒಂದು ಇಪ್ಪತ್ತು ಜನ ಬಂದೇವಿ ರೀ.
ಎಷ್ಟು ಜನ ಬಂದಿರಿ ಅಮ್ಮವ್ರು ನೀವು ಹೆಣ್ಮಕ್ಳು? ಇಪ್ಪತ್ತು ಜನ ಬಂದಿರಿ.
ಹಾಂ
ಓಕೆ, ಈ ನ್ಯಾಯ ಸಿಗುವವರೆಗೂ ನಿಮ್ಮ ಹೋರಾಟ ನಿರಂತರವಾಗಿ.
ಹಾಂ ಹ್ಞೂ.
Mushtaq M Mulla, Vijayapura.
Mendu news network, ಸತ್ಯದ ಕನ್ನಡಿ.